ಒಂದು ಗಿಡಕ್ಕಿಲ್ಲ ಅಂದ್ರೆ ಒಂದು 10ರಿಂದ 15 ಬ್ರ್ಯಾಂಚ್ ಹೊಡೆದತ್ರಿ. ಈಗ ನಾವು 10 ವರ್ಷದಾಗ ಕಬ್ಬು ಒಳಗೆ ಈ ವರ್ಷ ಹಚ್ಚಿದ್ ಭಾರಿ ಬಂದೈತಿ. ಏನು ಸುಳಿ ರೋಗಿಲ್ಲ, ಇಟ್ಟಂಗಿ ರೋಗಿಲ್ಲ. ನಮ್ಮ ಹೆಸರು ಸಂಗಮೇಶ್ ಶಿವಪ್ಪ ಜೈನಾಪುರ ಅಂತ. ನಾವು Sasya Sanjeevini ಅಂತೇಳಿ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಣ್ಣಾರ್ ಕೊಟ್ಟಿದ್ರು, ಅದನ್ನು ಸ್ಪ್ರೇ ಮಾಡಿವ್ರಿ. ಇದಕ್ಕೆ ಒಂದು ಗಿಡಕ್ಕಿಲ್ಲ ಅಂದ್ರೆ ಒಂದು 10ರಿಂದ 15 ಬ್ರ್ಯಾಂಚ್ ಹೊಡೆದತ್ರಿ. ಮತ್ತೊಂದು ಬ್ಯಾರೇನು ಮಾಡೀವು, ಇದನ್ನು ಮಾಡಿ ನೋಡಿವ್ರಿ. ಅದಕ್ಕಿಂತ ಇದು ಕಲರ್ ಒಳಗೆ ಬತ್ತು, ಶೈನಿಂಗ ಎಲ್ಲದಕ್ಕೂ ಚಲೋ ಬಂದೈತಿ. ಈ ಸೆಪ್ಟೆಂಬರ್ 10ನೇ ತಾರೀಕಿನ ಪ್ಲಾಟ್ ಇದು. ಒಟ್ಟು ಟೋಟಲ್ 5 ಎಕರೆ ಒಳಗೆ 1 ಎಕರೆ ಮಾಡೀವ್ರಿ ಇವ್ರದ್ದು. ಇದಕ್ಕೆ ಭಾಳ ಚಲೋ ಬಂದತ್ ನಮ್ದು ಹೊಲ್ದಾಗ.
2 ತಿಂಗಳು.
2 ತಿಂಗಳ ಕಬ್ಬು ಐತ್ರಿ ಇದು.
ಕಬ್ಬು ಹೆಂಗ್ ಅನ್ಸಿದೆ ನಿಮ್ಗೆ ಅದಕ್ಕೆ ರೀ?
ಏ, ಕಬ್ಬು ಏಕ್ ನಂಬರ್ ಐತ್ರಿ. ನಾವು ಈಗ ಒಂದು 10 ವರ್ಷದಾಗ ಬಂದು ಹಿಂಗೆ ಯಾವಾಗೂ ಅಷ್ಟು ಮರಿ ಹೊಡೆದಿಲ್ಲ ನಮ್ಗೆ.
ಹಾಂ ಹಾಂ.
ಚಲೋ ಬಂದೈತ್ರಿ.
ಅಂದ್ರೆ ಈಗ ಬೇರೆ ಪ್ಲಾಟ್ ಮಾಡಿ ನೋಡಿದ್ದು ಪ್ಲಸ್ ಇದು ನೋಡಿದ್ರೆ ನಿಮ್ಗೆ ಫರಕ್ ಅನ್ಸೈತೆ?
ಏ ಫರ್ಕ್ ಭಾಳ ಐತ್ರಿ. ಅದಕ್ಕೆ ಇದಕ್ಕೆ ಭಾಳ ಫರ್ಕ್ ಐತ್ರಿ.
ಹಾಂ ಹಾಂ ಹಾಂ.
ಇದು ಭಾಳ ಚಲೋ ಬಂದೈತ್ರಿ.
ಅಂದ್ರೆ ಮರಿ ಸಂಖ್ಯೆ ದಪ್ಪ ಬಂದದ ರೀ?
ಏ ಭಾಳ ಐತ್ರಿ, ಮರಿ ಸಂಖ್ಯೆ ಭಾಳ ಐತ್ರಿ. ಏನು ರೋಗಿಲ್ಲ, ಚಲೋ ಐತ್ರಿ.
ಹಾಂ, ಅಂದ್ರೆ ಕಲರ್ ಸಹಿತ.
ಏ ಕಲರು ಭಾರಿ ಐತ್ರಿ, ಕಲರ್ ಚಲೋ. ಈಗ ನಾವು 10 ವರ್ಷದಾಗ ಕಬ್ಬು ಒಳಗೆ ಈ ವರ್ಷ ಹಚ್ಚಿದ್ ಭಾರಿ ಬಂದೈತಿ. ಮರಿ ಸಂಖ್ಯೆನೂ ಜಾಸ್ತಿ ಐತಿ. ಏನು ರೋಗಿಲ್ಲ, ಏನಿಲ್ಲ, ಇಟ್ಟಂಗಿ ರೋಗಿಲ್ಲ, ಭಾರಿ ಚಲೋ ಬಂದೈತಿ. ಹಾಂ, ಸುಳಿ ರೋಗ ಏನೂ ಇಲ್ಲ ರೊಟ್ಟ. ಏನು ಸುಳಿ ರೋಗಿಲ್ಲ, ಇಟ್ಟಂಗಿ ರೋಗಿಲ್ಲ, ಏನು ಇಲ್ಲ ರೊಟ್ಟ.
ಸುಳಿ ರೋಗನು ಏನೋ ಬಿದ್ದಿಲ್ಲ ಹಂಗ್ರಿ ಸರಿ ನಿಮ್ಗೆ ರೀ? ಅಂದ್ರೆ ಬೇರೆ ರೈತರಿಗೂ ಯೂಸ್ ಮಾಡ.
ಏ ಚಲೋ ಐತ್ರಿ, ಹೊಡಿರಿ. ಬೇಕಾರೆ ಬಂದು ನಮ್ಮ ಹೊಲಕ್ಕೆ ಬಂದು ನೋಡ್ರಿ, ನೋಡಿ ಹೋಗಿ ಹೊಡಿರಿ.